ಹಾಯ್ ಹಲೋ ನಮಸ್ಕಾರಗಳು. ಮತ್ತೊಂದು ವಿಡಿಯೋ ಅಂತ ಹೇಳಿದರೆ ಇದು ನನ್ನ ರಿವೆಂಜ್. ಯಾಕಂತ ಹೇಳಿದರೆ ವಿರಾಟ್ ಕೊಹ್ಲಿ ಹಾಗೂ ಬಾಂಗ್ಲಾದೇಶ್ನ ಒಬ್ಬ ಪ್ಲೇಯರ್ ನಡುವಿನ ರಿವೆಂಜ್ ಯಾವ ರೀತಿ ಮಾಡ್ಬೋದು ವಿರಾಟ್ ಕೊಹ್ಲಿ ಅವರು ಇವರ ಕೆರಿಯರ್ ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇದಂತೂ ಸಿಕ್ಕಾಪಟ್ಟೆ ಡೇಂಜರ್ ಹಾಗೂ ಇಂಟ್ರೆಸ್ಟಿಂಗ್ ವಿಷಯ. ಪ್ಲೀಸ್ ಎಲ್ಲ ಲಾಸ್ಟ್ ತನಕ ನೋಡಲೇಬೇಕು. ಯಾಕಂತ ಹೇಳಿದರೆ ಇದು ವಿರಾಟ್ ಕೊಹ್ಲಿ ಅವರ ಮುಂದೆ ಯಾವ ರೀತಿ ಅಗ್ರೆಷನ್ ತೋರಿಸಿ ವಿಕೆಟನ್ನು ತೆಗೆದಿದ್ದ, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಇವ್ರಿಗೆ ತಿರುಗಿಸಿ ಏನಾದರೂ ಕೊಟ್ಟೆ ಕೊಡ್ತಾರೆ ಅನ್ನೋದು ನನ್ನ ಪಕ್ಕ ಭರವಸೆ ಇದೆ. ಅದೇ ಯಾರ್ಯಾರು ಯಾವ್ಯಾವುದು ಹಾಗೂ ಯಾವ್ಯಾವ ಟೀಮ್ನ ನಡುವೆ ಆಗುತ್ತೆ ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ವಿಸಿಟ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮ್, ಪ್ಲೀಸ್ ನನ್ನ ಚಾನಲ್ನ ಪ್ಲೀಸ್ subscribe ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಬೇಕು. ಅದೇ ರೀತಿ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸ್ಟ್ರೇಟ್ ಅವೇ ಬಂದುಬಿಡೋಣ ಮ್ಯಾಟ್ರಿಗೆ. ಏನಂತ ಹೇಳಿದ್ರೆ ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಆದಂಥ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಆದಂಥ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ನಡುವಿನ ಮ್ಯಾಚ್, ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಫಾರ್ಮ್ ಡಿಪ್ಪಿತ್ತು. ಯಾಕಂತ ಹೇಳಿದರೆ ಪರ್ಫಾರ್ಮೆನ್ಸ್ ಅಂದರೆ ಬ್ಯಾಟಿಂಗಿಂದ ಅಷ್ಟೇನು ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಆಗಿತ್ತು. ಆದರೆ ಆ ಮ್ಯಾಚಲ್ಲಿ ಸ್ವಲ್ಪ ಕ್ಲಿಕ್ ಆಗ್ತಾ ಇದ್ರು. ಒಂದು ಮೂವತ್ತು ಸಮಥಿಂಗ್, ಮೂವತ್ತು ಬಾಲ್ ಮೂವತ್ತೆಂಟು ನಲ್ವತ್ತು ರನ್ ಏನೋ ಹೊಡೆ ಹೊಡಿತಾ ಇದ್ರು. ಅವಾಗ ತನ್ಜೀಮ್ ಅವರು ವಿಕೆಟನ್ನು ಒಪ್ಪಿಸಿದ್ರು. ತನ್ಜೀಮ್ ಅವರು ವಿರಾಟ್ ಕೊಹ್ಲಿ ಅವ್ರನ್ನ ಕ್ಲೀನ್ ಬೋಲ್ಡ್ ಮಾಡಿದ್ರು ಆ ಟೈಮಲ್ಲಿ. ಆದರೆ ವಿರಾಟ್ ಕೊಹ್ಲಿ ಅವರು ಮುಂದೆ ಅವರು ಯಾವ ರೀತಿ ಅಗ್ರೆಷನ್ ತೋರಿಸಿ ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು ಡಿಸ್ಪ್ಲೇ ಆಗ್ತಾ ಇರ್ಬೋದು ನೋಡ್ತಾ ಇರ್ಬೋದು ನೀವು. ಆದರೆ ಆ ತನ್ಜೀಮ್ ಅವರ ಆ ರೀತಿಯ ಅಗ್ರೆಷನ್ ಅದು ಯಾರ ಮುಂದೆ? ಅದು ವಿರಾಟ್ ಕೊಹ್ಲಿ ಅವರ ಮುಂದೆ. ಇವರು ಈಗ ಬಾಂಗ್ಲಾದೇಶ್ ಸೀರೀಸ್ ಟೆಸ್ಟ್ ಸೀರೀಸಲ್ಲಂತೂ ಪಕ್ಕಾ ಇರಬಹುದು. ಯಾಕಂತ ಹೇಳಿದರೆ ಮೇನ್ ಬೌಲರ್ ಆಗಿರೋದನ್ನ ಬಾಂಗ್ಲಾದೇಶ್ದು ಇರ್ತಾರೆ. ಸ್ಕ್ವಾಡಿನೂ ಬಿಡಲಿಲ್ಲ ಬಾಂಗ್ಲಾದೇಶ್ ಅವರು, ಬಿಟ್ಟ ಮೇಲೆ ಪಕ್ಕ ಇವರ ರಿವೆಂಜ್ ಅಂತೂ ವಿರಾಟ್ ಕೊಹ್ಲಿ ಅವರು ಯಾರ್ದು ಕೂಡ ಯಾವಾಗಲೂ ರಿವೆಂಜನ್ನು ಏನಾದರೂ ಕೊಟ್ಟರೆ ಇವ್ರಿಗೆ ಇಟ್ಕೊಂಡು ಯಾವುದೇ ಅಭ್ಯಾಸ ಇಲ್ಲ, ಕೊಟ್ಟೆ ಅಭ್ಯಾಸ ಯಾವಾಗಲೂ ವಿರಾಟ್ ಕೊಹ್ಲಿ ಅವರು ಹೇಳ್ತಾ ಇರೋ ಥರ. ಅದೇ ರೀತಿಯಾಗಿ ಇವರ ರಿವೆಂಜನ್ನು ಇವರ ಮುಖವನ್ನು ನೋಡ್ತಾ ಇದ್ರೆ ಪಕ್ಕ ಇವ್ರಿಗೆ ರಿವೆಂಜ್ ಅಂತೂ ತಿರುಗಿ ಕೊಟ್ಟೆ ಕೊಡ್ತಾರೆ ವಿರಾಟ್ ಕೊಹ್ಲಿ ಅವರಂತ ಪಕ್ಕ ಅನಿಸ್ತಿದೆ. ಯಾಕಂತ ಹೇಳಿದರೆ ವಿರಾಟ್ ಕೊಹ್ಲಿ ಅವರ ರಿವೆಂಜ್ ಯಾವ ರೀತಿ ಇದೆ ಅಂತ ಹೇಳಿದರೆ ರಿವೆಂಜ್ ಕೊಟ್ಟ ನಂತರ ಅವ್ರ ಕೆರಿಯರ್ ಯಾವತ್ತೂ ಉಳಿಯಲ್ಲ. ಅದೇ ರೀತಿಯಾಗಿ ಮೊದಲಿಗೆ ಏನಂತ ಹೇಳ್ತಾರೆ, ಕೆಸ್ರಿಕ್ ವಿಲಿಯಮ್ಸ್ ಅಂದರೆ ವೆಸ್ಟ್ ಇಂಡೀಸ್ನ ಮೇನ್ ಬೌಲರ್ ಆದಂಥ ಬೌಲಿಂಗ್ ಥ್ರೆಟ್ಟಲ್ಲಿ ಆದಂಥ ಕೆಸ್ರಿಕ್ ವಿಲಿಯಮ್ಸ್ ಅವರ ಕೆರಿಯರ್ ಯಾವ ರೀತಿ ಖತಮ್ ಅಂದರೆ ಬಂದಾಯಿತು ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ನಿಂದ ನೋಟ್ಬುಕ್ ಚಾಲೆಂಜಲ್ಲಿ. ಅದೇ ರೀತಿಯಾಗಿ ಇವರ ಪಕ್ಕ ಕೆರಿಯರ್ ಅಂತೂ ಬಂದರೆ ಅಂದ್ರೆ ಟೆಸ್ಟ್ ಸೀರೀಸ್ ಸ್ಕ್ವಾಡಲ್ಲಿ ಇನ್ಕ್ಲೂಡ್ ಆದರೆ ಈ ತನ್ಜೀಮ್ ಅವರು ಪಕ್ಕ ಇವ್ರಿಗಂತೂ ವಿರಾಟ್ ಕೊಹ್ಲಿ ಅವರ ಒಂದು ಗತಿ ಕಾಣಿಸ ಕಾಣಿಸ್ತಾರೆ. ಪಕ್ಕ ಇವರು ವಿಕೆಟನ್ನು ತೆಗೆದೇ ತೆಗಿತಾರೆ ಅನ್ನೋ ಭರವಸೆಯಿಂದ ತನ್ಜೀಮ್ ಅವರು ವಿರಾಟ್ ಕೊಹ್ಲಿ ಅವರ ಮುಂದೆ ಆ ರೀತಿ ಆಟಿಟ್ಯೂಡ್ನನ್ನು ತೋರಿಸಿದ್ರು. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಪಕ್ಕ ಏನು ಇಟ್ಕೊಳ್ಳಲ್ಲ, ಪಕ್ಕ ಇವ್ರಿಗೆ ರಿವೆಂಜನ್ನು ಕೊಟ್ಟೆ ಕೊಡ್ತಾರೆ. ಯಾವ ರೀತಿ ಕೊಡ್ತಾರೆ ಅನ್ನೋದು ದೊಡ್ಡ ಇಂಟ್ರೆಸ್ಟಿಂಗ್ ವಿಷಯ ಆಗುತ್ತೆ.
ಅದೇ ರೀತಿಯಾಗಿ ಮೊದಲಿಗೆ ವಿರಾಟ್ ಕೊಹ್ಲಿಯವರು ಅಂತ ಬಾಂಗ್ಲಾ ಅಂತ ಹೇಳಿದ್ರೆ ಮೊದಲಿಂದನೂ ಬದ್ಧ ವೈರಿ. ಅಂದರೆ ಇಂಡಿಯಾ ಪಾಕಿಸ್ತಾನ ಹಾಗೂ ವಿರಾಟ್ ಕೊಹ್ಲಿ ಬಾಂಗ್ಲಾರು ಹಾಗೆ. ಅದೇ ರೀತಿಯಾಗಿ ಅವರ ಅಗ್ರೆಷನ್ ಹಾಗೂ ವಿರಾಟ್ ಕೊಹ್ಲಿ ಅವರ ರಿವೆಂಜ್ ಹಾಗೂ ಮುಖದ ಮುಖದ ಭಾವನೆಗಳು ಎಲ್ಲ ಒಂಥರ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿರುತ್ತೆ. ಅದೇ ನಾನು ವೇಟಿಂಗ್ ಮಾಡ್ತಾ ಇದ್ದೀನಿ ಯಾವ ರೀತಿ ವಿರಾಟ್ ಕೊಹ್ಲಿ ಹಾಗೂ ಬಾಂಗ್ಲಾದೇಶ್ ನಡುವೆ ಟೆಸ್ಟ್ ಸೀರೀಸ್ ಸ್ಕ್ವಾಡಲ್ಲಿ ಯಾವ ರೀತಿ ವಿರಾಟ್ ಕೊಹ್ಲಿ ಅವ್ರಿಗೆ ಅವ್ರಿಗೆ ರಿವೆಂಜನ್ನು ವಾಪಸ್ ತೀರಿಸ್ತಾರೆ ಮತ್ತು ಯಾವ ರೀತಿ ಟೆಸ್ಟ್ ಸೀರೀಸ್ನ ಸ್ಕ್ವಾಡಲ್ಲಿ ಇವರು ಇನ್ಕ್ಲೂಡ್ ಆದರೆ ಅಂತೂ ಪಕ್ಕ ವಿರಾಟ್ ಕೊಹ್ಲಿ ಅವರು ರಿವೆಂಜನ್ನು ಪಕ್ಕ ತಗೊಂಡೇ ತಗೊಳ್ತಾರೆ ಅನ್ನೋದು ನನ್ನ ದೊಡ್ಡ ಆಸೆ ಇದೆ. ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ತಗೊಳ್ತಾರೆ ನೋಡೋಣ. ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಸೀರೀಸ್ ಇನ್ನೇನು ಒಂದು ನಾಲ್ಕೈದು ದಿನದಲ್ಲೇ, ನಾಲ್ಕು ಆರು ಏಳು ದಿನದಲ್ಲೇ ಪ್ರಸಾರವಾಗುತ್ತೆ. ಪ್ಲೀಸ್ ಎಲ್ಲ ನೋಡಬೇಕು. ಹಾಗೆ ವಿರಾಟ್ ಕೊಹ್ಲಿ ಯಾವ ರೀತಿ ರಿವೆಂಜ್ ತಗೊಳ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸ್ಬೇಕಾಗಿದೆ. ಮತ್ತೆ ಸಿಗುವ, ನಮಸ್ಕಾರ.